ಅಲ್ಲ, ನಮ್ಮ ಶಾಸಕಾಂಗ ಪಕ್ಷದ ಸಭೆ ಇದೆಯಲ್ಲ, ಶಾಸಕಾಂಗ ಪಕ್ಷದ ಸಭೆ ಇದೆ.
ಸರ್, ಹಾಗೆ ಹಾಗೆ. ತಯಾರಾಗಿ ಇದ್ದೇವೆ. ಈಗಲೇ ಉತ್ತರ ಕೊಡಕ್ ತಯಾರಾಗಿದ್ದೀನಿ.
ನೋಡಿ, ಅಲ್ಲ, ಅವ್ರ ಶಾಸಕಾಂಗ ಪಕ್ಷ ಇದ್ದ ಬಿಟ್ಕೊಳ್ಳಿಲ್ಲ.
ನಾವೇ ತಗೊಳಕಾಗ್ತದೆ? ಈಗ ರಿಪ್ಲೈ ಮಾಡಕ್ ರೆಡಿ ಇದೀವಿ ನಾವು. ಜಲ್ದಿ ಮುಗಿಸಿ.
ಇಲ್ಲಪ್ಪ,
8 ಗಂಟೆ 9 ಗಂಟೆಯಾಗಲಿ ಮುಗಿಸೋಣ.
ಇನ್ನು 6-7 ಜನ ಇದ್ದಾರೆ ಸರ್.
ನಿಮಗೆ ಸರ್, ನಿಮಗೆ ನಿಮಗೆ
ಒಂದೇ ನಿಮಿಷ ಅಧ್ಯಕ್ಷರೇ, ನಾವು
ಅವ್ರಿಗೆ ಹೇಳಿ.
ಆ ದುಡ್ಡನ್ನ ಡ್ರಾ ಮಾಡಬೇಕು ಅರ್ಜೆಂಟು, ಚರ್ಚೆ ಮಾಡ್ಬೇಕಾದ್ರೂ ಅರ್ಜೆಂಟ್ ಇದೆ.
ಆಯ್ತು.
ಹಂಗಾಗಲ್ಲ ಅರ್ಜೆಂಟ್ ಅಲ್ಲಿ ಚರ್ಚೆ ಮಾಡಕ್ಕೆ, ಎಲ್ಲರೂ ಚರ್ಚೆ ಮಾಡ್ಬೇಕು. ನೀವು ಒಂದೇ ದಿನದಲ್ಲಿ ಡೆಪಾಸಿಟ್ ಕೊಡ್ತೀರಿ, ಲೋನು ಕೊಡ್ತೀರಿ, ಟ್ರಾನ್ಸ್ಫರ್ ಮಾಡ್ತೀರಿ, ಹಂಗಾಗಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಇದು ಒಂದೇ ದಿನದಲ್ಲಿ ಎಲ್ಲಾನು ಮಾಡಕ್ಕಾಗಲ್ಲ.
ಅಕೌಂಟ್ಗೆ ನಮ್ಗೆ ಯಾವ ಅಕೌಂಟ್ಗೂ ಬರ್ಲಿಲ್ಲ.
ನಾವೆಲ್ಲರೂ 16 ಚರ್ಚೆ ಮಾಡ್ಬೇಕು.
ನಿಮ್ಮಲ್ಲಿ ಅಕೌಂಟ್ಗಳು ಬಂದಿಲ್ವಲ್ಲ ದುಡ್ಡು, ಹಂಗೆ ಯಾವ್ದು ಬರ್ಲಿಲ್ಲ.
ನೀವು ಒಬ್ಬರೇ ಎಲ್ಲ ಚರ್ಚೆ ಮಾಡಕ್ಕೆ. ನೀವು ವಿತೌಟ್ ಎನ್ಕ್ವೈರಿ ಅವನನ್ನು ಏನು ಆಗಿಲ್ಲ ಅಂತಂದ್ಬಿಟ್ರೆ ನಿಮ್ ಸರ್ಟಿಫಿಕೇಟ್
ಹಾ,
ಸನ್ಮಾನ್ಯ ಅಧ್ಯಕ್ಷರೇ,
ತಗೊಳಕ್ಕಾಗತ್ತಾ?
ಡಿಪಾಸಿಟ್ ಅಡ್ಮಿಟ್ ಮಾಡ್ಕೊಳ್ಳೋರು ಯಾರು? ಆ ಡಿಪಾಸಿಟ್ ಮೇಲೆ ಸಾಲ ಕೊಡೋರು ಯಾರು?
ನಾಯಕರೇ,
ಯಾರು ಸ್ಯಾಂಕ್ಷನ್ ಮಾಡೋರು?
ಕೋರ್ಟಿಗೆ ಹೋಗೋದೇ ಬೇಡ. ಡಿ.ಕೆ. ಶಿವಕುಮಾರ್ ಅವರು ಜಡ್ಜ್ಮೆಂಟ್ ಕೊಟ್ಟಾಯ್ತು, ನಿರಪರಾಧಿ ಅಂತ.
ಅದನ್ನೆಲ್ಲ ನೋಡ್ಕೊಳ್ಳೋರು ಯಾರು? ಅದನ್ನೆಲ್ಲ ಹೇಳ್ಬೇಕು. ನಾಳೆ ಹೇಳ್ತೀನಿ ಅವೆಲ್ಲ ಉತ್ತರ ಕೊಡುವಾಗ.
ಇನ್ನೇನಿಲ್ಲ, ಕೇಸೇ ಇಲ್ಲ.
ಸುಮ್ಮನೆ.
SIT ವಾಪಸ್ ತೆಗ್ಸ್ಬಿಡಿ,
ಈಗ ಒಂದು ಈಗ
ನಾನು ಸನ್ಮಾನ್ಯ ಅಲ್ಲ, ಒಂದೇ
SIT ವಾಪಸ್ ತೆಗ್ಸ್ಬಿಡಿ.
ನಿಮಗೆ ಮುಗಿಸ್ಲಿಕ್ಕೆ ಎಷ್ಟೊತ್ತು ಬೇಕಾದ?
ನಿಮಿಷ, ಒಂದೇ ನಿಮಿಷ. ಸನ್ಮಾನ್ಯ ಅಧ್ಯಕ್ಷರೇ, ನಾನು ನಾಯಕರ ಹತ್ರನೂ ನಾನು ವಿನಂತಿ ಮಾಡ್ತೀನಿ, ನಿಮ್ಮ ಹತ್ರನೂ ವಿನಂತಿ ಮಾಡ್ತೀನಿ. ಯಾವತ್ತಾವತ್ತು ಕಾಂಗ್ರೆಸ್ ಪಕ್ಷದ ಶಾಸಕಾಂಗ ಸಭೆ ಇದೆಯೋ ಅವತ್ತು ನೀವು ಹೇಳಿದ ತಕ್ಷಣ ನಾವು ಒಪ್ಕೊಂಡು ಹೋಗಿದ್ದೀರಿ. ಅವ್ರಿಗೆ ಅವ್ರ ಪಾರ್ಟಿ ಹೇಗೆ ಇದೆಯೋ ನಮ್ದೂ ಅಷ್ಟೇ. ನಾನೇ ಕರೆದಿರೋ ಸಭೆ ಇವತ್ತು, ಬೇರೆ ಯಾರೋ ಕರೆದಿದ್ರೆ ಪರವಾಗಿಲ್ಲ.
ಈಗ ಅದು ಎಷ್ಟು ನಾಳೆಗೆ ಎಷ್ಟೊತ್ತು ಮಾತಾಡ್ತೀರಿ?
ನಾನೇ ಅರ್ಧ ಗಂಟೆ ಸಾಕು.
ಆಯ್ತು.
ಅರ್ಧ. ಅಲ್ಲ, ಅದ್ ಬಿಡಿ, ನಂದು
ಈಗ ನಿಮ್ಗೆಲ್ಲ ಗಡಿಬಿಡಿ ಮಾಡಬೇಡಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇಲ್ಲ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಪ್ಲೀಸ್ ಪರ್ಮಿಟ್ ಮೀ. ಅಶೋಕ್ ಅವರೇ, ಅಶೋಕ್ ಅವರೇ, ನೀವು ಚೆನ್ನಾಗಿ ಮಾತಾಡ್ತಾ ಇದ್ದೀರಿ. ಇವತ್ತು ಮುಗಿಸಿ, ಯಾಕಂದ್ರೆ ಫ್ಲೋ ಹೋಗುತ್ತೆ.
ಸನ್ಮಾನ್ಯ ಅಧ್ಯಕ್ಷರೇ,
ನಾಳೆ ನಿಮ್ಗೇನು ಮರ್ತು ಬಿಡ್ತೀರಿ, ನಾಳೆ
ರಾಯರೆಡ್ಡಿ ಅವರೇ, ಆಯ್ತು ಆಯ್ತು,
ನಾವು ನಮ್ಮಲ್ಲೂ ಮಾತಾಡೋದಿದೆ, ದಯಮಾಡಿ
ಮರ್ತು ಬಿಡ್ತೀರಿ.
ಕೂತ್ಕೊಳ್ಳಿ ಈಗ.
ಎಲ್ಲರಿಗೂ.
ಇವತ್ತು ಮಾತಾಡಿ ಮುಗಿಸಿ.
ಆಯ್ತು. ಈಗ ನಾಳೆ ಕೆಲವರು ಮಾತಾಡ್ಲಿಕ್ಕೆಲ್ಲ ಇದೆ, ಮತ್ತೆ ಇವತ್ತು ನಮ್ಮ ಕ್ಯಾಬಿನೆಟ್ ಕೂಡ ಇದೆ, ಶಾಸಕ ಪಕ್ಷ ಸಭೆ ಕೂಡ ಇದೆ. ಆದ ಕಾರಣ ನಾಳೆ ಎಲ್ಲ ನಿಮ್ಗೆ ಮಾತಾಡ್ಲಿಕ್ಕೆ ಇದ್ದ ಕಾರಣ ಸದಾವಕಾಶ ಕೊಡಲೇಬೇಕಾಗ್ತದೆ. ಅದಕ್ಕಾಗಿ ಸಭೆಯನ್ನು ನಾಳೆ ಬೆಳಿಗ್ಗೆ 9 ಗಂಟೆಗೆ ಪ್ರಾರಂಭಿಸಲು ಮುಂದೂಡಲಾಗಿದೆ.